ವಿಶೇಷಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ URW VRW ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದನ್ನು ನಿಮಗೆ ತಿಳಿಸೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ವಿಕಲಚೇತನರ ಕಲ್ಯಾಣಾಧಿಕಾರಿಗಳ ಕಚೇರಿ, ಬೆಂಗಳೂರು ನಗರ ಜಿಲ್ಲೆಯಿಂದ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಬೆಂಗಳೂರು ನಗರ ಜಿಲ್ಲೆಯ BBMP ವಲಯ ವಾರ್ಡುಗಳಲ್ಲಿ, ಪುರಸಭೆ, ನಗರಸಭೆಗಳಲ್ಲಿ ಖಾಲಿ ಇರುವ ನಗರ ಪುನರ್ವಸತಿ ಕಾರ್ಯಕರ್ತರು ಅಂದರೆ URW ಹುದ್ದೆಗಳಿಗೆ ಮಾಸಿಕ ಗೌರವಧನ ಆಧಾರದ ನೇಮಕಾತಿ ಆಧಾರದ ಮೇಲೆ ನೇಮಕ ಮಾಡಲು ಆಸಕ್ತ ವಿಕಲಚೇತನರಿಂದ ಅರ್ಜಿಗಳನ್ನು ಆಹ್ವಾನಿಸಲು ದಿನಾಂಕ 12-12-2024ರವರೆಗೆ ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಹೆಚ್ಚಿನ ಅರ್ಜಿಗಳು ಸಲ್ಲಿಸದ ಕಾರಣ ಅರ್ಜಿಗಳನ್ನು ಮತ್ತೆ ಆಹ್ವಾನಿಸಲಾಗಿದೆ. ದಿನಾಂಕ 16-1-2025, ಸಮಯ ಸಂಜೆ 5 ಗಂಟೆ ಒಳಗಾಗಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ, ಸುಧಾರಣಾ ಸಂಸ್ಥೆಗಳ ಸಂಕೀರ್ಣ, ಹೊಸೂರು ರಸ್ತೆ, ಬೆಂಗಳೂರು ನಗರ ಜಿಲ್ಲೆ, ಇಲ್ಲಿಗೆ ಅರ್ಜಿಗಳನ್ನು ಸಲ್ಲಿಸಬೇಕು. ಅಂದರೆ 16ನೇ ತಾರೀಕು, ಈ ತಿಂಗಳ 16ನೇ ತಾರೀಕುವರೆಗೂ ಮತ್ತೆ ಸಮಯಾವಕಾಶವನ್ನು ಕೊಟ್ಟು ಅರ್ಜಿಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಹಾಗಾದರೆ ಅರ್ಹತೆಗಳು ಏನು URW ಹುದ್ದೆಗೆ ಅಂತ ನೋಡೋದಾದರೆ, ವಯೋಮಿತಿ 18ರಿಂದ 45 ವರ್ಷ ವಯಸ್ಸಾಗಿರಬೇಕು, ಆರೋಗ್ಯವಂತರಾಗಿರಬೇಕು, ಅಭ್ಯರ್ಥಿಯು SSLC ಪರೀಕ್ಷೆಯಲ್ಲಿ ಉತ್ತೀರ್ಣ ಅಥವಾ ಅನುತ್ತೀರ್ಣರಾಗಿರಬೇಕು. ನಗರ ಪುನರ್ವಸತಿ ಕಾರ್ಯಕರ್ತರ URW ಹುದ್ದೆಗೆ BBMP ವಾರ್ಡುಗಳಲ್ಲಿ ಸ್ಥಳೀಯವಾಗಿ ಅವರು ವಾಸ ಇರಬೇಕು. ಸ್ಥಳೀಯವಾಗಿ ವಾಸಿಸುತ್ತಿರುವ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ಮಾಹಿಯಾನ ಅಂದರೆ ಮಾಸಿಕವಾಗಿ 9,000 ರೂಪಾಯಿಗಳ ಗೌರವಧನವನ್ನು ನೀಡಲಾಗುವುದು. 40%ಕ್ಕಿಂತ ಹೆಚ್ಚು ಅಂಗವೈಕಲ್ಯತೆಯನ್ನು ಹೊಂದಿರಬೇಕು. ಅಂಗವಿಕಲರ ಗುರುತಿನ ಚೀಟಿ ಪ್ರತಿಯನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. ವಿಶೇಷ ಸೂಚನೆ: ಭಾಗಶಃ ದೃಷ್ಟಿದೋಷವುಳ್ಳವರು, ಭಾಗಶಃ ಶ್ರವಣದೋಷವುಳ್ಳವರು, ದೈಹಿಕ ಅಂಗವಿಕಲರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಹುದ್ದೆಗಳು ಎಲ್ಲೆಲ್ಲಿ ಖಾಲಿ ಇದೆ ಅಂತ ನೋಡೋದಾದರೆ, ಪೂರ್ವ ವಲಯ ರಾಧಾಕೃಷ್ಣ ದೇವಸ್ಥಾನ ward number 18, Sanjay Nagar ward number 19, Hebbal ward number 29, Vishwanath Nagenahalli 22, Manorayanapalya 23 ward number, Gangenahalli 34, Jayaraghavendra Nagar 46 ward number, Kushalnagar 31, Kaval Bhairasandra 32 ward number, Manjeshwar Nagar 48 ward number, Horamavu 25 ward ಸಂಖ್ಯೆ, ರಾಮಮೂರ್ತಿ ನಗರ 26, ವಿಜಾಪುರ 51, KR Puram 52, Devasandra 55, N Narayanapura 56 ಭಾಗದ ಸಂಖ್ಯೆ, ವಿದ್ಯಾನಗರ 81, HS ವಿಮಾನ ನಿಲ್ದಾಣ, HAL ವಿಮಾನ ನಿಲ್ದಾಣ 87, ಹೂಡಿ ವಾರ್ಡ್ ಸಂಖ್ಯೆ 54, ಗರುಡಾಚಾರಪಾಳ್ಯ ವಾರ್ಡ್ ಸಂಖ್ಯೆ 82. ಅದೇ ರೀತಿ ದೇವರಸನಹಳ್ಳಿ 47 ward number, SK garden 61, Banaswadi 27, Kammanahalli 28, Lingarajapuram 49, Maruti Sevanagar 59 ward number, Nagavara 53, ಸಾರಿ 23, Kachavara 29, Kadagondanahalli 30, Hoysala Nagar 80 ward ಸಂಖ್ಯೆ, ಕೊನೆ ಅಗ್ರಹಾರ 113 ವಾರ್ಡ್ ನಂಬರ್, ಬೆನಗಾನಹಳ್ಳಿ 50, CV Ramanagara 57, ಹೊಸ ತಿಪ್ಸಂದ್ರ 59. ಅದೇ ರೀತಿ ದೊಡ್ಡನೆಕುಂಡಿ 85, ಹಗದೂರು 84, ವರ್ತೂರು 149 ವಾರ್ಡ್ ಸಂಖ್ಯೆ, ಮಾರತಹಳ್ಳಿ 86, ಯಲಹಂಕ ನಗರದಲ್ಲಿ ಕೆಂಪೇಗೌಡ ವಾರ್ಡ್ ನಂಬರ್ 1, ಚೌಡೇಶ್ವರಿ ವಾರ್ಡ್ ನಂಬರ್ 2, ಯಲಹಂಕ ಉಪನಗರ ವಾರ್ಡ್ ನಂಬರ್ 4, ಜಕ್ಕೂರು ವಾರ್ಡ್ ನಂಬರ್ 5. ಈ ಒಂದು ಭಾಗಗಳಲ್ಲಿ URW ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿಯನ್ನು ಭೇಟಿ ಮಾಡಬಹುದು ಅಂತೇಳ್ಬಿಟ್ಟು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೊನೆಯ ದಿನಾಂಕ ಬಂದು 16/1/2025. ಅದೇ ರೀತಿ 4 ತಾಲೂಕುಗಳಲ್ಲಿ VRW ಹುದ್ದೆಯನ್ನು ಸಹ ಖಾಲಿ ಇದೆ. ಅದಕ್ಕೂ ವಯೋಮಿತಿ 18ರಿಂದ 45 ವರ್ಷ ವಯಸ್ಸಾಗಿರಬೇಕು. SSLC ಪರೀಕ್ಷೆಯಲ್ಲಿ ಉತ್ತೀರ್ಣ ಅಥವಾ ಅನುತ್ತೀರ್ಣರಾಗಿರಬೇಕು. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಅಂದರೆ VRW ಹುದ್ದೆಗೆ ಅಭ್ಯರ್ಥಿಯು ಸ್ಥಳೀಯವಾಗಿ ವಾಸ ಇರಬೇಕು ಮತ್ತು ಸ್ಥಳೀಯವಾಗಿ ವಾಸಿಸುತ್ತಿರುವ ಅಭ್ಯರ್ಥಿಗಳಿಗೆ ಮಾತ್ರ ಇಲ್ಲಿ ಆದ್ಯತೆ ನೀಡಲಾಗುವುದು. ಮಾಸಿಕವಾಗಿ 9,000 ರೂಪಾಯಿ ಗೌರವಧನ ಅವ್ರಿಗೂ ನೀಡ್ತಾ ಇದ್ದಾರೆ. ಮತ್ತು ಶೇಕಡ 40ರಷ್ಟು ಅಂಗವಿಕಲತೆ ಹೊಂದಿರಬೇಕು. ಅಂಗವಿಕಲ ಗುರುತಿನ ಚೀಟಿ ಪ್ರತಿಯನ್ನು ಕಡ್ಡಾಯವಾಗಿ ಲಗತ್ತಿಸಬೇಕು. ಭಾಗಶಃ ದೃಷ್ಟಿದೋಷವುಳ್ಳವರು ಅಂದರೆ 100% ದೃಷ್ಟಿದೋಷವುಳ್ಳವರಿಗೆ ಇಲ್ಲಿ ಹುದ್ದೆ ಸಿಗೋದಿಲ್ಲ. ಭಾಗಶಃ ಶ್ರವಣ ದೋಷವುಳ್ಳವರು, ಭಾಗಶಃ ದೈಹಿಕ ಅಂಗವಿಕಲರಿಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಅಂತೇಳ್ಬಿಟ್ಟು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಬೆಂಗಳೂರು ನಗರ ಜಿಲ್ಲೆ ಇವರ ಪ್ರಕಟಣೆ ಹೊರಡಿಸಿದೆ. ಎಲ್ಲೆಲ್ಲಿ ಖಾಲಿ ಇದೆ, ಯಾವ್ಯಾವ ಗ್ರಾಮ ಪಂಚಾಯತಿ ಅಂತ ನೋಡೋದಾದರೆ ಬೆಂಗಳೂರು ದಕ್ಷಿಣ ತಾಲೂಕು ರಾಮನಹಳ್ಳಿ 1 ಪೋಸ್ಟು, ಕೆಗೊಲ್ಲಹಳ್ಳಿ 1 ಪೋಸ್ಟು, ಆನೇಕಲ್ ತಾಲೂಕು ಬನ್ನೇರುಘಟ್ಟದಲ್ಲಿ 1, ಹಂದೇನಹಳ್ಳಿಯಲ್ಲಿ 1, ಅದೇ ರೀತಿ ಯಲಹಂಕ ತಾಲೂಕಿನಲ್ಲಿ ರಾಜನಕುಂಟೆ ಗ್ರಾಮ ಪಂಚಾಯತಿ 1, ಗಂಟಗಾನಹಳ್ಳಿ 1, ಸಾತನೂರು ಮತ್ತು ನೊನ್ನೇನಹಳ್ಳಿ ಇಲ್ಲಿ 1 ಪೋಸ್ಟು. ಪೂರ್ವ ತಾಲೂಕಲ್ಲಿ ಕೊಡತಿ ಗ್ರಾಮ ಪಂಚಾಯತಿಯಲ್ಲಿ VRW ಹುದ್ದೆ ಖಾಲಿ ಇದೆ. ಇದಕ್ಕೆ ಕೊನೆಯ ದಿನಾಂಕ ಬಂದು 16/1/2025 ಸಂಜೆ 5 ಗಂಟೆ ಒಳಗಾಗಿ ನೀವು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿ, ಬೆಂಗಳೂರು ನಗರ ಜಿಲ್ಲೆ ಇವರಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಯ ದೂರವಾಣಿ ಸಂಖ್ಯೆ ಬಂದು 080 29 75 23 24 ಈ ಒಂದು ದೂರವಾಣಿಗೆ ಕರೆಯನ್ನು ಮಾಡಿ ತಿಳ್ಕೊಬೋದು ಸ್ನೇಹಿತರೆ.